ಒಬ್ಬ ರಾಜ ತನ್ನ ಸಿಂಹಾಸನವನ್ನೇ ತ್ಯಜಿಸಿ ಕಾಡಿಗೆ ಹೊರಟೋನು. ಒಬ್ಬ ಮಗನು ತಂದೆಯ ಮಾತಿಗಾಗಿ ರಾಜ್ಯವನ್ನೇ ಬಿಟ್ಬಿಟ್ಟನು. ಒಬ್ಬ ಯೋಧನು ಧರ್ಮಕ್ಕಾಗಿ ಸಮುದ್ರವನ್ನೇ ದಾಟಿದನು. ಅವನೇ ಮರ್ಯಾದ ಪುರುಷೋತ್ತಮ ಶ್ರೀರಾಮ. ಇವಾಗ ನಾವು ಕೇಳ್ತಾ ಇರುವಂಥ ಕತೆ ಕೇವಲ ರಾಮಾಯಣವಲ್ಲ, ಇದು ನಮ್ಮ ಜೀವನಕ್ಕೆ ದಾರಿ ತೋರಿಸುವಂತಹ ಇತಿಹಾಸ. ಈ ಕತೆ ಮೂಲಕ ನಾವು ರಾಮನದ್ದು ಎಂತಹ ವ್ಯಕ್ತಿತ್ವ ಅಂತ ನಾವು ತಿಳ್ಕೊಬೋದು. ಅಯೋಧ್ಯೆ ಅನ್ನೋದು ಧರ್ಮ, ಸತ್ಯ ಮತ್ತು ನ್ಯಾಯಕ್ಕೆ ಹೆಸರಾಗಿದ್ದಂತಹ ಮಾನ. ದಶರಥ ಮಹಾರಾಜನಿಗೆ ಮಕ್ಕಳಿಲ್ಲದೆ ಇರುವಂತಹ ದುಃಖ ಕಾಡ್ತಾ ಇರುತ್ತೆ. ಹಾಗಾಗಿ ಅಶ್ವಮೇಧ ಯಾಗ ಮಾಡಿದ್ರ ಫಲವಾಗಿ ಅವನಿಗೆ ನಾಲ್ಕು ಜನ ಮಕ್ಕಳಾಗ್ತಾರೆ: ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ. ರಾಮ ವಿಷ್ಣುವಿನ ಇನ್ನೊಂದು ಅವತಾರ. ಲೋಕದಲ್ಲಿ ಧರ್ಮ ಸ್ಥಾಪನೆಗಾಗಿ ಅಂತಲೇ ಜನಿಸಿದಂಥ ದೇವಿ ಪುತ್ರ ಅವನು. ಬಾಲ್ಯದಲ್ಲಿಯೇ ರಾಮನಲ್ಲಿ ವಿನಯ, ಶೌರ್ಯ, ಸತ್ಯಪ್ರೇಮ ಎಲ್ಲವನ್ನೂ ಕೂಡ ಸ್ಪಷ್ಟವಾಗಿ ಕಾಣಿಸ್ತಾ ಇರುತ್ತೆ. ಬೆಳೆದು ದೊಡ್ಡವನಾದ ಮೇಲೆ ರಾಮ ಸೀತಾ ವಿವಾಹ ನಡೆಯುತ್ತೆ. ಮಿಥಿಲೆಯಲ್ಲಿ ಜನಕ ಮಹಾರಾಜ ಒಂದು ಸವಾಲನ್ನು ಘೋಷಿಸ್ತಾನೆ. ಶಿವಧನಸ್ಸನ್ನು ಯಾರೆತ್ತುತ್ತಾರೋ ಅವನೇ ನನ್ನ ಮಗಳ ವರ, ನನ್ನ ಮಗಳನ್ನ ಮದುವೆ ಆಗೋನು ಅಂತ ಹೇಳಿ ಘೋಷಣೆ ಮಾಡ್ತಾನೆ. ಎಷ್ಟೋ ಜನ ರಾಜರು ಪ್ರಯತ್ನ ಪಟ್ಟರು ಅವರಿಂದ ಸಾಧ್ಯ ಆಗಲ್ಲ. ಆದರೆ ರಾಮ ಶಿವಧನಸ್ಸನ್ನು ಎತ್ತಿ ಆ ಧನಸ್ಸನ್ನು ಮುರಿತಾನೆ. ಇದು ಕೇವಲ ಶಕ್ತಿಯಿಂದ ಆದಿದ್ದಲ್ಲ, ಅದರ ಹಿಂದೆ ನಿಂತಿದ್ದಂಥ ಧರ್ಮ. ಇದಾದ ನಂತರ ರಾಮ ಸೀತೆ ವಿವಾಹ ನಡೆಯುತ್ತೆ. ಅಲ್ಲಿಂದ ಆದರ್ಶ ದಾಂಪತ್ಯದ ಒಂದು ಆರಂಭ ಆಗುತ್ತೆ. ರಾಮನ ಪಟ್ಟಾಭಿಷೇಕ ಮತ್ತು ಕೆ ಕೈಕೇಯಿಯ ವರಗಳು ಯಾವ ರೀತಿ ವರ್ಕ್ ಆಯಿತು? ರಾಮನ ಪಟ್ಟಾಭಿಷೇಕಕ್ಕೆ ಅಯೋಧ್ಯ ಸಂಪೂರ್ಣ ಸಿದ್ಧತೆ ಮಾಡ್ಕೋತಾ ಇರುತ್ತೆ. ಅಯೋಧ್ಯ ನಗರನೇ ಸಂಭ್ರಮದಿಂದ ಕೂಡಿರುತ್ತೆ. ಮಂತ್ರೆ ಮಾತುಗಳು, ಕೈಕೇಯಿಯ ಆಟ ಇವೆಲ್ಲ ದಶರಥನಿಗೆ ತಾನು ಕೈಕೇಯಿಗೆ ಕೊಟ್ಟಿದ್ದ ಎರಡು ವರಗಳ ನೆನಪಿಗೆ ತರಿಸುತ್ತೆ. ಅವಳು ಸಮಯ ಬಂದಾಗ ಕೇಳ್ತೀನಿ ಅಂತ ಹೇಳಿರ್ತಾಳೆ. ಆ ಸಮಯಕ್ಕೆ ಕಾಯ್ಕೊಂಡಿದ್ದು ಈಗ ಕೇಳ್ ಈಗ ಕೇಳ್ತಾಳೆ. ಭರತನಿಗೆ ಪಟ್ಟಾಭಿಷೇಕ ಆಗಬೇಕು, ರಾಮನಿಗೆ ಹದಿನಾಲ್ಕು ವರ್ಷ ವನವಾಸವಾಗಬೇಕು ಅಂತ ಕೇಳ್ತಾಳೆ. ದಶರಥನಿಗೆ ಇದು ನನ್ನಿಂದ ಸಾಧ್ಯ ಇಲ್ಲ ಅಂತ ಹೇಳಿ ಹೇಳ್ತಾನೆ. ಆದರೆ ಶ್ರೀರಾಮ ನಗುತ್ತಾನೆ, ಇದೆಲ್ಲ ಒಪ್ಕೋತಾನೆ. ಯಾಕೆಂದರೆ ಇದರೆಲ್ಲದ್ರಿಂದ ಇದ್ದಿದ್ದ ಉದ್ದೇಶ ಎಲ್ಲ ರಾಮನಿಗೆ ಅರ್ಥವಾಗಿತ್ತು. ಯಾಕೆಂದರೆ ಅವನ ಅವತಾರ ಎತ್ತಿ ಬಂದಿದ್ದಿದ್ದೇ ಧರ್ಮದ ಸ್ಥಾಪನೆಗಾಗಿ. ಅದಕ್ಕೋಸ್ಕರ ರಾಮ ಹೇಳ್ತಾನೆ, ತಂದೆಯ ಮಾತೇ ನನಗೆ ಧರ್ಮ ಹಾಗೇಳಿ ವನವಾಸಕ್ಕೆ ಅಂತ ಹೊರಡ್ತಾನೆ. ರಾಮ ರಾಜಭವನವನ್ನು ಬಿಟ್ಟು ಕಾಡಿಗೆ ಹೊರಡ್ತಾನೆ. ಸೀತೆ ಕೂಡ ನಿನ್ನ ಜೊತೆಯೇ ನನ್ನ ಸ್ವರ್ಗ ಇರೋದು, ನೀನು ಎಲ್ಲಿರ್ತೀಯೋ ಅಲ್ಲೂ ನಾನು ಇರ್ತೀನಿ ಅಂತ ಹೇಳಿ ಸೀತೆ ರಾಮನನ್ನೇ ಅನುಸರಿಸ್ತಾಳೆ. ಹಾಗೆ ವನವಾಸಕ್ಕೋದ ರಾಮ, ಸೀತೆ, ಲಕ್ಷ್ಮಣ ಕಾಡಿನಲ್ಲಿ ಋಷಿಮುನಿಗಳ ರಕ್ಷಣೆ ಮಾಡ್ತಾರೆ, ರಾಕ್ಷಸರ ಸಂಹಾರವಾಗುತ್ತೆ, ಧರ್ಮ ಸ್ಥಾಪನೆ ಆಗುತ್ತೆ. ಇದೆಲ್ಲ ನೋಡಿದಾಗ ಗೊತ್ತಾಗೋದೇನಪ್ಪ ಅಂದರೆ, ಇಲ್ಲಿ ರಾಮ ದೇವನಲ್ಲ, ಮಾನವನಾಗಿ ಕಷ್ಟ ಅನುಭವಿಸಿದಂತಹ ನಾಯಕ. ಒಬ್ಬ ರಾಜನಾಗಿದ್ದವನು ತನ್ನ ನಂಬಿರೋರ್ಗೋಸ್ಕರ ಎಷ್ಟೆಲ್ಲ ಕಷ್ಟಪಡ್ಬೋದು ಅಂತ ತಿಳಿಸೋದೇ ಈ ರಾಮಾಯಣ.
ಹೀಗೆ ಮುಂದುವರಿದ ರಾಮಾಯಣದ ಭಾಗ ಸೀತಾಪಹರಣ ಆಗುತ್ತೆ. ರಾವಣನ ಅಧರ್ಮ ನೀತಿ, ಶೂರ್ಪನಖಿಯ ಅವಮಾನ, ರಾವಣನ ಕ್ರೋಧ, ಮಾಯಾಮೃಗವಾಗಿ ಬಂದದ್ದು, ಲಕ್ಷ್ಮಣ ರೇಖೆ ಎಳೆದಿದ್ದು, ರಾವಣನ ವೇಷಧಾರಿ. ಹೀಗೆ ನಾವು ನೋಡೋದಾದರೆ ಕಾಡಿಗೋದ ರಾಮ ಲಕ್ಷ್ಮಣ ಸೀತೆ ಒಂದು ಜಾಗದಲ್ಲಿ ಕುತ್ಕೊಂಡು ವಿಶ್ರಾಂತಿ ತಗೋಬೇಕಾದ್ರೆ ಶೂರ್ಪನಖಿ ರಾಮ ಲಕ್ಷ್ಮಣರನ್ನು ನೋಡಿ ಮನಸ್ಸಾಗುತ್ತೆ ಅವಳಿಗೆ, ಇವರಿಬ್ಬರಲ್ಲಿ ಯಾರನ್ನಾದರೂ ಒಬ್ಬರನ್ನ ನಾನು ಮದುವೆ ಆಗಬೇಕು ಅಂತ ಹೇಳಿ ಕೇಳ್ಕೊತಾಳೆ. ಆದರೆ ಲಕ್ಷ್ಮಣ ಅವಮಾನ ಮಾಡಿ ಅವಳ ಮೂಗುವನ್ನು ಕುಯ್ದು ಕಳಿಸ್ತಾನೆ. ಕೋಪ ಮಾಡ್ಕೊಂಡಿದ್ದ ರಾವಣ ಮಾಯಾಮೃಗ ಜಿಂಕೆಯಾಗಿ ಬಂದು ಸೀತೆಯ ಮನಸ್ಸು ಕೆಡಿಸಿ ಭಿಕ್ಷುಕ ವೇಷಧಾರಿಯಾಗಿ ಬಂದು ಸೀತೆಯನ್ನು ಅಪಹರಣ ಮಾಡಿ ಹೋಗ್ತಾನೆ.